ಇಲ್ಲಿ ಮಂಗಳೂರಿನ ನವ ಬಂದರು ಏನು ನವಮಂಗಳೂರಿನ ಬಂದರು ಇಲ್ಲಿಗೆ ಬರಬೇಕಾಗಿತ್ತು ಇಲ್ಲಿ ಬರ್ತಿದ್ರೆ ಕಿಲೋಮೀಟರ್ ಕಟ್ಲೆ ನಮ್ಮ ಭೂಮಿಯನ್ನೆಲ್ಲ ಸ್ವಾಧೀನ ಪಡಿಸಿ ದೊಡ್ಡ ದೊಡ್ಡ ಶಿಪ್ಗಳು ಬರ್ತಾ ಇದ್ದವು ಆದರೆ ನಾನು ಎರಡು ಹೆಸರನ್ನು ಇಲ್ಲಿ ಉಲ್ಲೇಖ ಮಾಡಬೇಕು ಮಲ್ಪೆ ಬಂದರಾಗಲಿಕ್ಕೆ ಕಾರಣ ದಿವಂಗತ ಟಿ ಎ ಪೈಗಳು ಮತ್ತು ದಿವಂಗತ ಮಲ್ಪೆ ಮಧ್ವರಾಜರು ಎಂಬತಕ್ಕಂಥದ್ದನ್ನು ನಾನು ಇಲ್ಲಿ ಉಲ್ಲೇಖ ಮಾಡಬೇಕಾಗ್ತದೆ ಅವರ ಒಂದು ಹೋರಾಟದ ಫಲದಿಂದ ಇಲ್ಲಿ ಇವತ್ತು ಮಲ್ಪೆ ಮೀನುಗಾರಿಕಾ ಬಂದರಾಗಿದೆ ನನ್ನನ್ನು ಸೇರಿ ಲಕ್ಷಾಂತರ ಮಂದಿಗೆ ಜೀವನಕ್ಕೆ ದಾರಿ ಕೊಟ್ಟಂತ ಒಂದು ಪವಿತ್ರವಾದ ಜಾಗ ಇದು ಎಂಬತಕ್ಕಂಥದ್ದನ್ನು ಅದರಲ್ಲೂ ವಿಶೇಷವಾಗಿ ಮೀನುಗಾರಿಕೆಗೆ ಬಹಳ ದೊಡ್ಡ ಶಕ್ತಿ ಕೊಟ್ಟಂಥವ್ರು ಯಾರು ಅಂತ ಕೇಳಿದರೆ ನಮ್ಮ ತಾಯಂದಿರು ಮೀನುಗಾರ ಮಹಿಳೆಯರು ಮನೆಯನ್ನ ನಡೆಸುವಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂತಹ ಕಷ್ಟಪಟ್ಟು ದುಡಿಯುವಂತಹ ಒಂದು ಪ್ರವೃತ್ತಿ ಅನೇಕ ದಶಕಗಳಿಂದ ನಡೆಸ್ಕೊಂಡು ಬಂದವರು ನಮ್ಮ ಮೀನುಗಾರ ಮಹಿಳೆಯರು ಅತ್ಯಂತ ಪ್ರಾಮಾಣಿಕರು ಮೀನುಗಾರ ಮಹಿಳೆಯರಿಗೆ ಸಾಲ ಕೊಟ್ಟರೆ ನೂರಕ್ಕೆ ನೂರು ವಸೂಲಾತಿ ಆಗುವಂತ ಒಂದು ಸಾಲ ಯಾವುದಿದ್ದರಿದ್ರೆ ಅದು ಮೀನುಗಾರ ಮಹಿಳೆಯರಿಗೆ ಕೊಟ್ಟಂತ ಸಾಲ ಇರ್ತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ದುಡಿದು ತಿನ್ನುವಂಥ ಪ್ರಾಮಾಣಿಕವಾಗಿ ದುಡಿದು ತಿನ್ನುವಂಥ ಒಂದು ಪ್ರವೃತ್ತಿ ಮೀನುಗಾರ ಮಹಿಳೆಯರದಾಗಿದ್ದೆ ನಾನು ಕೇಳ್ತಾ ಇದ್ದೀನಿ ಎಸ್ ಪಿ ಅವರಿಗೆ ಹೆಚ್ಚಿನ ಅಂಶ ಉಡುಪಿ ಜಿಲ್ಲೆಯ ಇತಿಹಾಸದಲ್ಲಿ ಉಡುಪಿ ಜಿಲ್ಲೆಯವರೇ ಕೊನೆಯ ಉಸ್ತುವಾರಿ ಮಂತ್ರಿ ನಾನೇ ಆಗಿದ್ದೆ ಎರಡು ಸಾವಿರದ ಹದಿನೆಂಟರಲ್ಲಿ ನನ್ನ ನಂತರ ಬಂದವರೆಲ್ಲ ಹೊರಗಿನವರೇ ಬಂದದ್ದು ಅವರಿಗೆ ಮಲ್ಪೆ ಮೀನುಗಾರಿಕೆ ಬಂದರಂದ್ರೆ ಏನು ಮೀನುಗಾರಿಕೆ ಕೇಂದ್ರ ಏನು ಅಂತ ಗೊತ್ತಿಲ್ಲದಂತ ಉಸ್ತುವಾರಿ ಮಂತ್ರಿಗಳು ಬಂದಿರೋದ್ರಿಂದ ಈ ರೀತಿ ಅನಾಹುತ ನಡೆದಿದೆ ಎಲ್ಲ ಬೆಂಗಳೂರಿನಲ್ಲಿ ಕೂಸ್ಕೊಂಡು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನು ಕೊಡ್ತಾರೆ ನನಗೆ ದಿಗ್ಭ್ರಮೆ ಆಗಿದೆ ಅಂತ ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ ನನಗೆ ದಿಗ್ಭ್ರಮೆ ಆಗಿದೆ ಅಂತ ಮುಖ್ಯಮಂತ್ರಿಯ ಜಿಲ್ಲೆ ಮೈಸೂರಿನಲ್ಲಿ ಮುನ್ನೂರು ಜನ ಸೇರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಾಗ ಮುಖ್ಯಮಂತ್ರಿಗಳಿಗೆ ದಿಗ್ಭ್ರಮೆ ಆಗಲಿಲ್ಲ ಎಷ್ಟು ಹತ್ರ ಕೇಳ್ತಿದ್ದೇನೆ ನಿಮ್ಮ ಮನೆಗೆ ಕಳ್ಳರು ಹೋಗಿದ್ರೆ ಆ ಕಳ್ಳರನ್ನ ಪೂಜೆ ಮಾಡ್ತೀರಾ ನೀವು ಮಂಗಳಾರತಿ ಎತ್ತಿ ಪೂಜೆ ಮಾಡ್ತೀರಾ ಎಸ್ ಪಿ ನಮ್ಮ ಮನೆಗೆ ಕಳ್ಳರು ಬಂದ್ರೆ ನಾವು ಏನ್ ಮಾಡ್ತೀವಿ ಪೊಲೀಸರು ಬರ್ಲಿಕ್ಕೆ ಐದಾರು ಗಂಟೆ ತಡ ಇದ್ರೆ ಏನ್ ಮಾಡ್ತೀವಿ ಏನ್ ಮಾಡ್ತೀವಿ ಕಟ್ಟಿ ಹಾಕ್ಲೇಬೇಕು ಕಳ್ಳರನ್ನ ಕಟ್ಟಿ ಹಾಕ್ಲೇಬೇಕು ಮತ್ತೇನ್ ಮಾಡ್ಲಿಕ್ಕೆ ಆಗತ್ತೆ ಏನು ಅವರಿಗೆ ಏಟ್ ಅಂದ್ರೆ ಮಚ್ಚಿನಲ್ಲಿ ಖಡ್ಗದಲ್ಲಿ ತಲವಾರ್ ನಲ್ಲಿ ಎರಡು ಕೆನ್ನೆಗೆ ಬಾರಿಸಿದ್ದು ಯಾರಿಗೆ ಕಳ್ಳಿ ಅಂತ ಆರೋಪಿಸಿದ ಒಂದು ವ್ಯಕ್ತಿಗೆ ಆ ಮಹಿಳೆದ್ದು ಏನಾದ್ರೂ ಆಕ್ಷೇಪ ಉಂಟ ಕೆಟ್ಟದಿಂದವರ್ದು ಇಲ್ಲ ನಾನು ನೀನು ಅವರ ವಿಡಿಯೋ ನೋಡಿದೆ ನನಗೆ ಯಾರ ಮೇಲೂ ದ್ವೇಷ ಇಲ್ಲ ಅವರಿಗೂ ಯಾರ ಮೇಲೆ ದ್ವೇಷ ಇಲ್ಲ ಅಂತ ಮಹಿಳೆ ಹೇಳಬೇಕಾದ್ರೆ ಈ ಪೊಲೀಸರಿಗೆ ಇಷ್ಟು ದಾಡಿ ಏನಾಗಿದ್ದೇವೆ ನಿಮಗೆ ನಿಮಗೆ ಡ್ರಗ್ಸ್ ಅನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ ಈ ಎಸ್ ಪಿಗೆ ಇಲ್ಲಿ ನಡೆಯುವಂತಹ ಅನಾಚಾರಗಳನ್ನ ಕಂಟ್ರೋಲ್ ಆಗೋದಿಲ್ಲ ಈ ಎಸ್ ಪಿಗೆ ಬಡವರನ್ನ ಜೈಲಿಗೆ ತಳ್ಳುವಂತ ಮಹಿಳೆಯರನ್ನ ಜೈಲಿಗೆ ತಳ್ಳುವಂತ ಒಂದು ದಾರುಣ್ಯವನ್ನ ತೋರಿಸುವಂತಹ ಎಸ್ ಟಿ ಉಡುಪಿಗೆ ಖಂಡಿತವಾಗಿ ಬೇಡ ಅವನನ್ನು ಟ್ರಾನ್ಸ್ಫರ್ ಮಾಡಿ ಸರ್ಕಾರದವರು ಅವನನ್ನು ಟ್ರಾನ್ಸ್ಫರ್ ಮಾಡಬೇಕು ಎಂತೆಂತ ಎಸ್ ಪಿ ಅವ್ರನ್ನ ನಾವು ನೋಡಿದ್ದೇವೆ ಅನ್ನಮಾನ ಎಸ್ಪಿಯನ್ನ ನೋಡಿದ್ದೇವೆ ಇವನು ಯಾವ ಲೆಕ್ಕ ಏನ ತಿಳಿಸಿದ ನೀವ ಅರವತ್ತ ಎರಡು ಅಮಾಯಕ ಕಾನ್ಸ್ಟೇಬಲ್ ಅನ್ನ ಸಸ್ಪೆಂಡ್ ಮಾಡಿದ್ದಾನೆ ಮೇಲೆ ಬ್ರಹ್ಮಸ್ತ್ರ ಹಾಡುವಂತ ಉಡುಪಿಗೆ ಬಂದಾಗ ಹೇಳಿದೆ ನಾನು ಉಡುಪಿಗೆ ಅವನಿಗೆ ನೋಡಪ್ಪ ಅನ್ನಮಲೆ ಅಂತ ಎಸ್ ಪಿ ಬಂದ ನಮ್ಮಲ್ಲಿ ಕೋಲಗಳಾದಾಗ ಒಂದು ಕೋಳಿ ಅಂಕ ಅಂತ ನಡೀತದೆ ಯಶ್ಪಾಲ್ ಅವ್ರ ಮೊನ್ನೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು ಓವ ಕೋಲ ದೈ ನೇಮೋತ್ಸವ ಅನ್ನಾಗ ಒಂದು ಈ ಕೋರ್ದ ಕಟ್ಟ ಮಾಡೋ ಸಂಪ್ರದಾಯ ಬ್ರಿಟಿಷರ್ ಬಿಡ್ತಾರೆ ಎಸ್ಪಿ ನಾನು ಹೇಳಿದೆ ಎಸ್ ಪಿಗೆ ನನ್ನ ನಿಮ್ಮ ಹತ್ರ ಏನು ಬೇಡಿಕೆ ಇಡೋದಿಲ್ಲ ಕಲ್ಡ್ರಣ್ಣ ಇಡಿ ಸುಳ್ಳ್ರಣ್ಣ ಇಡಿ ಯಾರನ್ನು ಹಿಡಿ ಆದ್ರೆ ಕೋಳಿ ಅಂಕಕ್ಕೊಂದು ಅವಕಾಶ ಕೊಡು ಅನ್ನ ಮನೆ ಕೂಡ ಕೊಟ್ಟಿದ್ದಾರೆ ನಾನು ಹೇಳಿ ಕೇಳೋದಿಲ್ಲ ಈ ಮನುಷ್ಯ ಮನುಷ್ಯತ್ವ ಇಲ್ಲದಂತ ಎಸ್ ಪಿ ನಮಗೆ ಅಗತ್ಯವಿಲ್ಲ ಈ ಜಿಲ್ಲೆಗೆ ನಿನ್ನ ಜಾಜೆ ಯಾವುದೇ ಆಗಲಿ ರಾಜ್ಯಕ್ಕೆ ಹೋಗು ಬೇರೆ ಕಡೆಗೆ ಹೋಗು ಎಲ್ಲಿಯವರೆಗೆ ಸರ್ಕಾರ ಎಸ್ ಪಿ ಅನ್ನ ಇರ್ತಾರೆ ಅಲ್ಲಿಯವರೆಗೆ ಸರ್ಕಾರ ಈ ಜನರ ಮೀನುಗಾರರ ವಿರೋಧಿಯಾಗಿರ್ತಾರೆ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ನಾನು ಮಹಿಳೆಯರನ್ನ ಮೀನುಗಾರ ಮಹಿಳೆಯರನ್ನ ಪ್ರಾಮಾಣಿಕವಾಗಿ ದುಡ್ದು ತಿನ್ನುವಂತಹ ಮಹಿಳೆಯರನ್ನ ಜೈಲಿಗೆ ಹಾಕುವುದಂದ್ರೆ ಬಹಳ ಸುಲಭ ಅಂತ ಎನ್ಸ್ಕೊಂಡಿದೀರ ನೀವು ಇದು ನಿಮ್ಮ ಪೌರುಷವಾ ಇದು ನನ್ನ ಪ್ರಶ್ನೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೇನೆ ಎರಡು ಮೂರು ದಿವಸದಲ್ಲಿ ಮುಖ್ಯಮಂತ್ರಿ ಭೇಟಿ ಆಗ್ಲಿಕ್ಕಿದ್ದೇನೆ ಹೇಳ್ಬೇಕಾಗಿದೆ ಇಲ್ಲಿ ಬಂದರ್ನಲ್ಲಿ ಸಾವಿರಾರು ಜನ ದುಡಿತಾರಲ್ಲ ಮಲ್ಪೆಯಲ್ಲಿ ಅದು ಮಗವೀರ್ ಇರ್ಲಿ ಬಿಲ್ಲವರು ಇರ್ಲಿ ಬೇರೆ ಬೇರೆ ಜಾತಿ ಧರ್ಮದವರು ಇರ್ಲಿ ಉದ್ಧಾರ ಆದದ್ದು ಯಾರಿಂದ ಬಂದರ್ನಿಂದ ಇವತ್ತು ದೊಡ್ಡ ದೊಡ್ಡ ಹೇಳಿಕೆ ಕೊಡುವಂತ ದಲಿತ ಮುಖಂಡರು ನಿಮ್ಮ ಕುಟುಂಬದವರು ಉದ್ಧಾರ ಆದದ್ದು ಯಾರಿಂದ ನಿಮ್ಮ ನೆರೆಕೆರೆಯವರು ಉದ್ದಾರ ಯಾರಿಂದ ಈ ಬಂದರ್ನಿಂದ ಯಾವತ್ತಾದ್ರೂ ಜಾತಿ ಭೇದ ಮಾಡಿದಂತ ಬಂದರ್ ಇದು ಎಟ್ರಾಸಿಟಿ ಕೇಸ್ ಆಗ್ತಿರಿ ಅವರು ಭ್ರಗುಪತಿ ಭಟ್ರು ಹೇಳಿದಾಗೆ ಹೊಡೆದವಾಗ ಪಾಪ ಅವ್ರಿಗೆ ಎಸ್ ಸಿ ಮಹಿಳೆ ಅಂತ ಗೊತ್ತೇ ಇರ್ಲಿಕ್ಕಿಲ್ಲ ಯಾವಾಗ ಆಗ್ತದೆ ಅಂದ್ರೆ ನನಗೆ ಗೊತ್ತಿರ್ಬೇಕು ಈತ ಸಿ ಅಂತ ಗೊತ್ತಿದ್ದು ನೀನು ದಲಿತ ಆಗಿದ್ದಿ ಅಂತ ನಾನು ಹೊಡೆದ್ರೆ ಮಾತ್ರ ಅಟ್ರಾಸಿಟಿ ಅಟ್ರಾಸಿಟಿ ಆಗಲ್ಲ ತಿಳಿದು ತಿಳಿದು ಹೊಡೆದ್ರೆ ತಿಳಿದು ತಿಳಿದು ಆಕ್ರೋಶ ಮಾಡಿದರೆ ಅತ್ಯಾಚಾರ ಮಾಡಿದ್ರೆ ತೊಂದರೆ ಕೊಟ್ರೆ ಅದು ಅಟ್ರಾಸಿಟಿ ತಿಳಿಯದೆ ಯಾವ ಜಾತಿ ಯಾವ ಧರ್ಮ ಅಂತ ತಿಳಿಯದೆ ಕಳ್ಳತನ ಮಾಡಿದಂತಹ ಒಂದು ಉದ್ದೇಶದಿಂದ ನಾನು ಮಂತ್ರಿ ಆಗಿದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಲ್ಲಿ ಮೀನು ಒಣಗಿಸ್ತಾರಲ್ಲ ಆ ಪ್ರದೇಶಕ್ಕೆ ನಾನು ಭೇಟಿ ಕೊಡ್ಲಿಕ್ಕೆ ಬಂದಿದ್ದೆ ಅವಾಗ ಪಾಪ ಅಲ್ಲಿ ಮಹಿಳೆಯರು ಹೇಳಿದ್ರು ನಮ್ಮ ಮೀನನ್ನೆಲ್ಲ ಕದ್ಕೊಂಡು ಹೋಗ್ತಾ ಇದ್ದಾರೆ ಒಂದು ಹೈ ಮಾಸ್ಟ್ ಲೈಟ್ ಹಾಕಿ ಇಲ್ಲಿ ಕತ್ತಲೆ ಇದೆ ಅಂತ ನನ್ನ ತಕ್ಷಣಕ್ಕೆ ಹೈ ಮಾಸ್ಟ್ ಲೈಟ್ ಅನ್ನಲ್ಲಿ ಹಾಕುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ ಇಲ್ಲಿ ವರ್ಷಾನುಗಟ್ಟಲೆ ಕಳ್ಳತನ ಆಗ್ತಾ ಇದೆ ಬೇರೆ ಬೇರೆ ರೀತಿಯ ಕಳ್ಳತನ ಆಗ್ತಾ ಇದೆ ಪೊಲೀಸರು ಸತ್ತಿದ್ದೀರ ನೀವು ಮಲ್ಪೆ ಬಂದ್ರೆ ನಿಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಮಲ್ಪೆ ಬಂದ ನಿಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಕಳ್ಳದನ್ನ ಯಾರು ನಿಲ್ಲಿಸಬೇಕಾಗಿತ್ತು ಮಹಿಳೆಯರು ಪೊಲೀಸರು ಕ್ಷಣ ನಿಲ್ಲಿಸಬೇಕಾಗಿತ್ತು ಯಾಕೆ ನಿಲ್ಸಲಿಲ್ಲ ನಿಮ್ಮ ವೈಫಲ್ಯಕ್ಕಾಗಿ ನಮ್ಮ ಮಹಿಳೆಯರನ್ನು ಹೋಗಿ ಜೈಲಿನಲ್ಲಿ ಇಡ್ತೀರಾ ಇದು ನಿಮ್ಮ ಪೌರುಷವಾ ಸುಮ್ಮನೆ ಕೂತ್ಕೊಡೋ ಪರಿಸ್ಥಿತಿ ಇಲ್ಲ ಈ ಒಂದು ಸಣ್ಣ ಘಟನೆಯನ್ನು ವೈಭವೀಕರಿಸ್ತಿರಲ್ಲ ಬಹಳ ದೊಡ್ಡ ಘಟನೆ ಅಂತೆ ಆ ವೈಭವೀಕರಿಸತಕ್ಕಂಥ ಯಾರು ಯಾರ್ಯಾರಿದ್ದಾರೆ ಮತ್ತು ವಿಶೇಷವಾಗಿ ಇದಕ್ಕೆ ಸಲ ಸುದ್ದಿಗಾರರಿಗೆ ಸುದ್ದಿ ಸಿಗದಿದ್ದಾಗ ಇದನ್ನೇ ಪುನಃ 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 ತೋರಿಸೋದು ಅವ್ರಿಗೆ ಬೇರೆ ಸುದ್ದಿ ಬರುವ ತನಕ ಸಿಡಿ ಪ್ರಕರಣ ಇನ್ನೊಂದು ಬರೋ ತನಕ ಇದನ್ನೇ ತೋರಿಸ್ತಾ ಇರೋದು ಮಲ್ಪೆ ಬಂದರಿನ ಗೌರವಕ್ಕೆ ಚ್ಯುತಿ ತರುವ ಕೆಲಸವನ್ನು ಯಾರು ಮಾಡಬಾರ್ದು ಇದು ನನ್ನ ಮನವಿ ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಂತ ಬಂದರಿದು ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಬಯಸುವುದಿಲ್ಲ ಮೀನುಗಾರ ಸಂಘ ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಂದು ಕೆಲಸಕ್ಕೆ ನನ್ನನ್ನು ಕರೆದಾಗ ನಾನು ನಿಮ್ ಜೊತೆಗಿದ್ದೇನೆ ಅಗತ್ಯ ಬಿದ್ದರೆ ಎಸ್ ಕೆ ಕಚೇರಿ ಎದುರು ಧರಣಿ ಮಾಡುದಿದ್ರೆ ಅಲ್ಲಿ ಬಂದು ಇದೇ ಭಾಷೆಯಲ್ಲಿ ನಾನು ಮಾತಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್